ಬಸವಣ್ಣವರಿಗೆ ಕೊಲೆ ಮಾಡ್ಬೇಕಂತ ಬಂದಿದ್ದ ಒಬ್ಬ ಎಲ್ಲಿಂದ ಬಂದಿದ್ದ ಕಾಶ್ಮೀರದಿಂದ ಬಂದಿದ್ದ ಅಂದ್ರೆ ಸತ್ಸಂಗದ್ದು ಶಕ್ತಿ ಹೆಂಗಿರ್ತದ ಅಂತ ನಾನು ಹೇಳ್ತಾ ಇದ್ದೀನಿ ಕಾಶ್ಮೀರದಿಂದ ಬಂದಿದ್ದ ಕಾಶ್ಮೀರದಿಂದ ಬಂದು ಅಲ್ಲಿ ಏನು ಮಾಡ್ತಿದ್ದ ಕಾಶ್ಮೀರದಿಂದ ಬಂದು ಅವ ಒಬ್ಬ ಚಂಡಾಲು ಚಿಕ್ಕ ಅಂತ ಕೊಲೆ ಮಾಡಲಿಕ್ಕೆ ಕಳ್ಸಿ ಕೊಟ್ಟ ಯಾಕೆ ಕಳ್ಸಂದ್ರ ಅಲ್ಲಿಂದ ಜಂಗಮರೆಲ್ಲ ಇಲ್ಲಿ ಕಲ್ಯಾಣಕ್ಕೆ ಬಂದಿವು ಬಸವಣ್ಣವ್ರು ಇಲ್ಲಿ ಬಂದು ಎಲ್ಲ ಜಂಗಮಿ ತಗೊಂಡು ಹೋಗ್ಲತ್ತಾರ ಯಾ ಬಸವಣ್ಣನ ಅವ್ನಿಗೆ ಕೊಲೆ ಮಾಡ್ಬಾ ಅಂತ ಕಾಶ್ಮೀರದ ಮಹಾರಾಜ ಮಹಾದೇವ್ ಗೋಪಾಲ ಅಂತ ಮಹಾದೇವ್ ಗೋಪಾಲ ಕಳಿಸ್ಕೊಟ್ಟ ಯಾರಿಗೆ ಕಳಿಸ್ಕೊಟ್ಟ ಚಂಡಾಲ ಚಿಕ್ಕಯ್ಯ ಅಂಬವನು ಅವ ಎಲ್ಲ ಚಾಕು ಗೀಪು ತಗೊಂಡು ಬಂದ ಬಂದು ಇಲ್ಲಿ ಸ್ವಲ್ಪ ಇಲ್ಲಿ ಒಳಗೆ ಹೋಗೋದು ಕಷ್ಟ ಅಂತ ತಿಳ್ಕೊಂಡು ಅವ ಕಾವಿ ಬಟ್ಟೆ ಹಾಕೊಂಡ ಕಾವಿ ಬಟ್ಟೆ ಹಾಕೊಂಡ ತಕ್ಷಣ ಎಲ್ಲ ಶರಣರು ಬನ್ನಿ ಶರಣರೇ ಬನ್ನಿ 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 ಪ್ರಸಾದ ತಗೊಡ್ರಿ ಎಲ್ಲರೂ ಪ್ರೀತಿ ತೋಷತ್ತು ಎಲ್ಲಿ ಎಲ್ಲಿ ನೋಡಿದಲ್ಲಿ ಬಸವ ನಾಮಸ್ಮರಣೆ ನಡೀತಿತ್ತು ಎಲ್ಲ ಕಡೆ ಈ ಜೋಡ್ದಲ್ಲಿ ಹರ ಹರ ಮಹಾದೇವ ಜಯಘೋಷ ಘೋಷ ನಡೀತಿತ್ತು ಓಂ ಶ್ರೀ ಗುರು ಬಸವಲಿಂಗಾಯನವ ಅಂತ ಮಂತ್ರ ಹೇಳ್ತಿದ್ರು ಅದೆಲ್ಲ ವಾತಾವರಣ ನೋಡಿ ಇಂಥ ಮಹಾತ್ಮರಿಂದ ಹೆಂಗೆ ಕೊಲ್ಲ ಸ್ವಲ್ಪ ನೀವು ಹೇಳಕಾಗ್ಲತಿತ್ತು ಆದರೂ ಮಹಾರಾಜರು ತಿಳ್ಕೊಂಡು ಕಾವೇ ಬಟ್ಟಿ ಹಾಕ್ಕೊಂಡು ಒಳಗೆ ಪ್ರವೇಶ ಆದ ಬಸವಣ್ಣವರು ವಿಶ್ರಾಂತಿ ಪಡೆದಿದ್ರು ಇನ್ನೇನು ಅವ ಹಿಂಗೆ ಅವನಿಗೆ ಚೂರಿ ಹಾಕ್ಬೇಕಂತ ಹಿಂಗೆ ಹೋಗಿ ಸಮೀಪ ಹೋಗ್ತಾನ ಕೈ ನಡುಕ್ತು ಹಿಂಗೆ ಇದು ಮಾಡೋದ್ರೊಳಗ ಚಾಕು ಕೈದ ಹಿಂಗೆ ಬೀಳ್ತು ಅದು ಇದು ಕೆಳಗೆ ಬೀಳಿತು ಚಂದ ಜನ ಶಬ್ದ ಆಯ್ತು ಎಚ್ಚರ ಎಚ್ಚರಾದರು ಯಾರು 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 ಇಲ್ಲ ನಾನು ರೀ ನಾ ಚಂಡ ಚಿಟ್ಟೆ ಇದ್ದ ಚೆಂಡ್ ಚಿಟ್ಟೆ ಇದ್ದ ನಾನು ನಾನು ಪಾಪಿ ನಿಮ್ಮನ್ನು ಕೊಲ್ಲಿ ಬಂದವಿದ್ದ ಅಂಥೇಳ್ದ ಅವನ ಮೇಲಿನ ಕಾವಿ ಬಟ್ಟೆ ನೋಡಿದ್ರು ಆ ನೀ ಚಂಡಾಲ ಅಲ್ಲಪ್ಪ ನೀ ನಿಜಲಿಂಗ ಚಿಕ್ಕ ಇದ್ದಿ ನಿಜಲಿಂಗ ಚಿಕ್ಕೈ ಇದ್ದಿ ಅಂತ ಅವ ನಿಜವಾದ ನಿಜಲಿಂಗ ಆದ ನಿಜವಾದ ಲಿಂಗ ಚಿಕ್ಕಯ್ಯ ಈ ರೀತಿ ಅಂದ್ರೆ ಯಾರ್ಯಾರು ಬರ್ತಾರ ಬಸವಣ್ಣವ್ರ ಸಮೀಪ ಅವರೆಲ್ಲರೂ ಪರಿವರ್ತನೆ ಆಗ್ತದೆ ಆ ಸತ್ಸಂಗದ ಶಕ್ತಿನೇ ತಾಕತ್ತು ಇರ್ತದೆ ಯಾಕಂದರೆ ಯಾರು ಇದು ಮೇಲ ಮೇಲೆ ಮೇಲ ಗುರುಗಳು ವಚನಾಮೃತವನ್ನು ಕೇಳ್ತೀವಿ ಮೇಲ ಮೇಲ ಅನುಭವ ಗೋಷ್ಠಿ ಎಲ್ಲೇ ಅದು ನಿಮ್ಮೂರಾಗೆ ಇರಲಿ ಸಮೀಪ ಯಾವ್ದಾರ ಹಳ್ಳಿಯಾಗೆ ಇರಲಿ ನಾವೊಂದು ಸ್ವಲ್ಪ ಕೇಳುವಂಥ ರೂಢಿ ಹಾಕೋಬೇಕು ಅದು ಕೇಳಿ ಕೇಳಿ ಕೇಳೋದ್ರಿಂದ ನಮ್ಮ ಮನಸ್ಸು ಒಳ್ಳೆಯ ತತ್ಕೊಂಡು ಟಾಣಿಕ್ ಸಿಕ್ಕಂಗಾಯ್ತು ಶರೀರ ಹೆಂಗಾರೆ ಏನಾರ ಸ್ವಲ್ಪ ವೀಕ್ನೆಸ್ ಆದ್ರೆ ಡಾಕ್ಟ್ರ ಬಲ್ಲಿ ಹೋಗ್ತೀವಿ अव टाणी बर शरीर छंद छंद